ಸರ್, ನೀವು ಶಕ್ತಿ ಕುಮಾರ್ ಅಲ್ವಾ? ನಿಮ್ ವಿಡಿಯೋ ಭಾಳ ನೋಡ್ತೀನಿ ರೀ, ಒಂದ್ ಸೆಲ್ಫಿ ತಗೋಬೋದ್ರಿ?
ಹೌದಾ? ಏ ಬರ್ರಿ ಬರ್ರಿ ಬರ್ರಿ, ಈ ಕಡೆ ಬರ್ರಿ, ಈ ಕಡೆ
ಏ ಏನ ನನ್ನ ಜೊತೆ ಸೆಲ್ಫಿ ತೊಗೊಳ್ಬೇಕು, ಇವ್ರ ಜೊತೆ ತೊಗೊಳತ್ತಾರ.
ಬರ್ರಿ. ಸರಿ ಓ ಸರಿ, ಮೊದಲು ಹೆಣ್ಮಕ್ಳು ಆಮೇಲೆ ಗಂಡು ಮಕ್ಳು.
ಆಮೇಲೆ ಗಂಡು ಮಕ್ಕಳ್ರಿ.
ಹಾಂ
ಏ ನಾವು ವೈರಲ್ ಮಾಡ್ತೀನಿ ಬಾ ನಿನಗೆ.
ಅಟ್ಟೆ ಹುಡ್ಕು. ಹಾಂ.
ಏನ್ ಮಾಡ್ತೀನಿ ಕೆಲ್ಸ?
ನಾ ಪಂಚರ್ ಅಂಗಡಿ ತೆಗಿತೇನೆ, ಪಂಚರ್ ಅಂಗಡಿ ಐತೆ ನನ್ನ ಪಂಚರ್ ಅಂಗಡಿ, ಪಂಚರ್ ತೆಗಿತೇನೆ. ಐತ್ವಾರ ಇವತ್ತು ಎಲ್ಲ ಭಾಳ ಜನ ಬಂದಿದ್ರು ಅಲ್ಲಿ, ಪಂಚರ್ ತೆಗಿ ಪಂಚರ್ ತೆಗಿ ಅಂತೇಳಿ.
ಹಾಂ. ಹ್ಞೂ.
ಅವರಿಗೆಲ್ಲ ಬಂದ್ ಮಾಡಿ, ಅಂಗಡಿ ಎಲ್ಲ ಬಂದ್ ಮಾಡಿ, ಅಲ್ಲೆಲ್ಲ ಬಂದ್ ಐತೆ ಅಂತೇಳಿ ಬೋರ್ಡ್ ಹಾಕಿ ನಿನಗೆ ಭೇಟಿ ಆಗ್ಲಕ್ಕ ಓಡೋಡಿ ಬಂದಿನ.
ಈ ಪಂಚರ್ ತೆಗಿತ್ಯಾ?
ಹೌದು, ಯಾಕಂಗೆ ಕನ್ಸಲ್ಲ ಏನ ಪಂಚರ್ ತೆಗಿತಪ್ಪ?
ಇಲ್ಲಪ್ಪ, ನಂಗೆ ಅದೆಲ್ಲ ಇಷ್ಟ ಇಲ್ಲ.
ಮತ್ತು ಏನು ಇಷ್ಟ ಆಯ್ತು ನನಗೆ? ಎಂಥವ್ನಿಗೆ ಮದುವೆ ಆಗ್ಬೇಕಂತ ಮಾಡೀನಿ?
ನಂಗೆ ಫೋಟೋ ಶೂಟ್ ಮಾಡಿಸ್ಬೇಕಾ, ವಿಡಿಯೋ ಮಾಡ್ಬೇಕಾ, ಮೂವಿ ಮಾಡ್ಬೇಕಾ, ಇವೆಲ್ಲ ಭಾಳ ಇಷ್ಟ ಐತಿ.
ಹಾಂ ಹಾಂ ಹಾಂ. ಅಂದ್ರೆ ನೀ ಸೋಷಿಯಲ್ ಮೀಡಿಯಾದಾಗ ವೈರಲ್ ಆಗ್ಬೇಕಂತ ಮಾಡಿ,
ಹ್ಞೂ, ಫುಲ್ ವೈರಲ್ ಆಗ್ಬೇಕು.
ಅಂದ್ರೆ ಪಿಕ್ಚರ್ ಹೀರೋನೇ ಆಗ್ಬೇಕಂತ ಮಾಡೀನ?
ಹ್ಞೂ.
ಹಾಂ ಹಾಂ. ನನಗೊಬ್ರು ಪ್ರೊಡ್ಯೂಸರ್ ಪರಿಚಯ ಅದಾರ, ಅವ್ರಿಗೆ ನೀನು ಭೇಟಿ ಮಾಡಿಸ್ತೇನೆ, ಭೇಟಿ ಮಾಡಿಸಿ ನೀ ಫುಲ್ ವೈರಲ್ ನೀನು ಮಾಡಿಸ್ತೀನಿ, ಆಯ್ತಲ್ಲ?
ಹೌದಾ? ಹ್ಞೂ, ನೀ ಭೇಟಿ ಮಾಡಿಸಂದ್ರೆ ನಿನ್ನ ಕೈ ಬಿಡಲ್ಲ, ಯಾವಾಗಲೂ ಕೈ ಹಿಡ್ಕೊಂಡಿರ್ತೀನಿ.
ಹೌದಲ್ಲ? ನಿಜವಾಗ್ಲೂ ಬಿಟ್ಟೆ ಅಂದ್ರೆ ಮತ್ತೆ
ಹ್ಞೂ. ಇಲ್ಲ, ನಾನು ಬೆಳೆದ್ರು ಹೀರೋನಾಗಿ ಬೆಳೆದ್ರು ನಿನ್ನ ಕೈ ಬಿಡಲ್ಲ.
ನಿಜವಾಗ್ಲು ಕೈ ಬಿಡಲ್ಲ ಹೇಳಿ ನೋಡು, ಮತ್ತೆ ನಾಳೆ ಕೈ ಕೊಟ್ಟೆ ಅಂದ್ರೆ
ಇಲ್ಲ ಇಲ್ಲ, ಕೈ ಬಿಡಲ್ಲ, ನಿಜ.
ನಿಜವಾಗ್ಲು ಬಾ, ನಿನಗೆ ನನ್ನ ಗಾಡಿ ಒಳಗೆ ಕರ್ಕೊಂಡು ಹೋಗ್ತೀನಿ ಬಾ.
ಬಾ ಹೋಗೋಣ. ಈ ಗಾಡಿ ನಿಂದೆ?
ಈ ಗಾಡಿ ನಂದೇ. ನಾ ಡ್ರೈವರ, ಓ ನೀ ನನ್ನ ಲವ್ವರ, ನಾ ಡ್ರೈವರ ನೀ ನನ್ನ ಲವ್ವರ, ಆಗ ಬ್ಯಾಡ ದೂರ, ಆಗ ಬ್ಯಾಡ ದೂರ. ಹೋಗೋಣ?
ಇರು, ಫೋನ್ ಬಂದೈತ್ ನಂದು, ಮಾತಾಡ್ ಬರ್ತೇನೆ.
ಫೋನ್ ಬತ್ತ?
ಹ್ಞೂ,
ಯಾರ್ದ?
ಇರು, ಮಾತಾಡ್ ಬರ್ತೀನಿ. ಹಾ ಮಮ್ಮಿ, ಬರ್ತೀನಿ, ಇಲ್ಲೇ ಅದೀನಿ. ಹಾ ಸರಿ, ಬರ್ತೀನಿ ತಗೋ. ಹಾ ಆಯ್ತು.
ಯಾರು ನಿಮ್ಮ ಮಮ್ಮಿದು ಫೋನ್?
ಹಾ ಮಮ್ಮಿ ಮಾಡ್ಯಾಳ. ನೀ ಯಾರ್ದು ಮಾಡಿದ್ದಿ?
ಎಲ್ಲಿ ಮತ್ತೊಬ್ಬ ಯಾರು ಬಾಯ್ ಫ್ರೆಂಡ್ಗೆ ಅಷ್ಟ
ನೀನ ಬಾಯ್ ಫ್ರೆಂಡ್ ಅದಿ, ಮತ್ತೆ ಬಾಯ್ ಫ್ರೆಂಡ್ ಬರ್ತಾನ?
ಹಂಗಂದು? ಏ ಇಲ್ಲ, ನಿನಗೆ ಫೋನ್ ಬರೋಣ ನಾ ಹುಚ್ಚಾಗ್ಬಿಟ್ಟಿದ್ದೆ, ಯಾರ್ದು ಬಂದೈತೆ ಅಂತ ಹೇಳಿ.
ಎದಕ್ಕೆ ಹುಚ್ಚಾಗ್ತಿದ್ದಿ? ನೀನ ಬಾಯ್ ಫ್ರೆಂಡ್ ಅದಿಯಲ್ಲ. ನಾನು ಎಷ್ಟು ಲವ್ ಮಾಡ್ತೀನಿ ನನಗೆ?
ಜಗತ್ತಿನಾಗ ಯಾರು ಮಾಡ್ಲಾರ್ದಷ್ಟು ಪ್ರೀತಿ ಮಾಡ್ತೀನಿ ನಾನು ನಿನಗೆ.
ನಿಜವಾಗ್ಲೂ ಅಷ್ಟು ಪ್ರೀತಿ ಮಾಡ್ತೀಯಾ?
ಪ್ರೀಸೆ ಪ್ರೀಸೆ ಕಣ್ಣು ಮುಚ್ಚಿ ನನ್ನ ಪ್ರೀಸೆ,
ಕಣ್ ಮುಚ್ಚಿದ್ರೆ ಹೆಂಗ್ ಪ್ರೀತಿ ಮಾಡಕ್ ಬರ್ತದ?
ಆ ಉಪೇಂದ್ರ ಕಣ್ಣು ಮುಚ್ಚಿ ಪ್ರೀತಿ ಮಾಡಿದ್ರೆ ನಡೀತೈತಿ, ನಾ ಪ್ರೀತಿ ಮಾಡಿದ್ರೆ ನಡೆಯೋದಿಲ್ಲೇನು?
ಜೋಕುಮಾರ ಅವ ಉಪೇಂದ್ರ, ನೀ ಆನಂದದಿ. ನೀ ಕರೆ ಕರೆ ಹೇಳಿ, ಎಷ್ಟ್ ಲವ್ ಮಾಡ್ದ ನನಗ?
ಇಷ್ಟು ಇಷ್ಟೇ ಪ್ರೀತಿ ಮಾಡ್ತೇನೆ ನಾನು.
ಹಾ, ಇಷ್ಟೇನಾ?
ಇಷ್ಟು ಇಷ್ಟು ಪ್ರೀತಿ ಮಾಡ್ತೇನೆ ನಾನು.
ಆಸೆ ಐತಿ, ಈಡೇರಿಸ್ತೀಯಾ?
ಏನು ಆಸೆ ಐತಿ ನಿಂದು?
ನಾ ಸೋಷಿಯಲ್ ಮೀಡಿಯಾದಾಗ ಫುಲ್ ವೈರಲ್ ಆಗ್ಬೇಕು, ನನ್ಗೆಲ್ರೂ ಗುರ್ತ ಹಿಡಿಬೇಕು.
ನಾನೇ ವೈರಲ್ ಇಲ್ಲ, ಇನ್ನು ನಿನಗೆ ಎಲ್ಲಿ ವೈರಲ್ ಮಾಡ್ಲಾ?
ಏ, ಅವ್ರು ಶಕ್ತಿ ಕುಮಾರ್ ಅವ್ರಲ್ಲ?
ಹೌದು ಹೌದು, ಅವ್ರು ಶಕ್ತಿಕುಮಾರ್ ಅವ್ರು ಭಾಳ ವೈರಲ್ ಅದಾರ ಅವ್ರು. ಸೋಷಿಯಲ್ ಮೀಡಿಯಾದಾಗ, ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಯೂಟ್ಯೂಬ್ದಾಗ ಎಲ್ಲ ಕಡೆ ವೈರಲ್ ಅದಾರ ಅವ್ರು ಶಕ್ತಿಕುಮಾರ್ ಅವರು.
ತಡಿ ತಡಿ, ಆಗಿದ್ರು ಒಂದ್ ಸೆಲ್ಫಿ ಹೊಡ್ಕೊಂಡ್ ಬರ್ತೀನಿ ಅವ್ರ ಹತ್ರ.
ಏ ತಡಿ ತಡಿ, ಏ ಎಲ್ಲಿ ಹೋಗ್ತಾ ಈಗ?
ಸರ್, ನೀವು ಶಕ್ತಿ ಕುಮಾರ್ ಅಲ್ವಾ? ನಿಮ್ ವಿಡಿಯೋ ಭಾಳ ನೋಡ್ತೀನಿ, ಒಂದ್ ಸೆಲ್ಫಿ ತಗೋಬೋದ್ರಿ?
ಹೌದಾ? ಏ ಬರ್ರಿ ಬರ್ರಿ ಬರ್ರಿ, ಈ ಕಡೆ ಬರ್ರಿ, ಈ ಕಡೆ
ಏ ನನ್ನ ಜೊತೆ ಸೆಲ್ಫಿ ತೊಗೊಳೋದು ಇವ್ರ ಜೊತೆ ತೊಗೊಳತ್ತಾರ.
ಬರ್ರಿ ಬರ್ರಿ. ಸರಿ ಓ ಸರಿ, ಮೊದಲು ಹೆಣ್ಮಕ್ಳು ಆಮೇಲೆ ಗಂಡ್ಮಕ್ಳು.
ಆಮೇಲೆ ಗಂಡ್ಮಕ್ಳು.
ಹಾಂ
ಏ ನಾ ವೈರಲ್ ಮಾಡ್ತೀನಿ ಬಾ ನಿನಗೆ.
ಅಟ್ಟೆ ಹುಡ್ಕು. ಹಾಂ
ಸರ್, ನಿಮ್ಮ ಹತ್ರ ಒಂದ್ ವಿಡಿಯೋ ಮಾಡ್ಬೋದಾ?
ನನ್ನ ಜೊತೆನಾ?
ಹಾ ಸರ್.
ಬಾ. ಅನಿಸುತ್ತಿದೆ ಯಾಕೋ ಇಂದು ನೀನೇನೆ ನನ್ನವಳೆಂದು ಮಾಯದ
ಯಾರು ಬರೆದ ಕಥೆಯೋ ನನಗಾಗಿ ಬಂದ ವ್ಯಥೆಯೋ. ರಾತ್ರೋರಾತ್ರಿ ನಾ ಫೇಮಸ್ ಆಗ್ಬೇಕನ, ಟಿವ್ಯಾಗ, ಪೇಪರ್ನ್ಯಾಗ ಎಲ್ಲಾ ಕಡೆ ರಾತ್ರೋರಾತ್ರಿ ನಾ ಮಿಂಚ್ಬೇಕನ, ಏನ್ ಮಾಡ್ಬೇಕು?
ಅಂದ್ರ ನೋಡಪ್ಪ, ನೀ ಒಮ್ಮಿದೊಮ್ಮೆ ರಾತ್ರಿ ರಾತ್ರಿ ಸ್ಟಾರ್ ಆಗ್ಬೇಕಂತ ಹೇಳ್ತಿ ನೋಡು.
ಹಾ
ಒಮ್ಮಿದೊಮ್ಮೆ ರಾತ್ರಿ ಸ್ಟಾರ್ ಆಗ್ಬೇಕಾದ್ರ ಒಂದು ಪಿಕ್ಚರ್ ಮಾಡಿ ಹೀರೋ ಆಗ್ರೆ ಹಿಟ್ ಆಗ್ಬೇಕು, ಇಲ್ಲಿಕಂದ್ರ ಒಂದು ರೇಪ್ ರೇ ಮಾಡ್ಬೇಕು, ಒಂದು ಮರ್ಡರ್ ಮಾಡ್ಬೇಕು, ಅಂದಾಗ ನೀ ಫೇಮಸ್ ಆಕಿ.
ಹಾ ರೇಪ ಮಾಡ್ರ?
ಹಾ ಹಾ ಏ ಆಗೋ ಸ್ಟಾರ್ ಆಗೋ ಸ್ಟಾರ್ ನೋಡ್ರಿ, ಒಂದು ರೇಪ್ ರೇ ಮಾಡ್ಬೇಕು, ಒಂದು ಮರ್ಡರ್ ಮಾಡ್ಬೇಕು, ಅಂದಾಗ ಸ್ಟಾರ್ ಹಾಕ್ಯಂದ ಓಡೋದ.
ಅಯ್ಯಪ್ಪ ಬ್ಯಾಡಪ್ಪ, ಬ್ಯಾಡ ಬ್ಯಾಡ ಬ್ಯಾಡ.
ನೋಡ್ರಿ, ಎಲ್ಲರಿಗೆ ದೇವ್ರ ಹಣಿ ಬರ ಬರ್ತಿರ್ತಾನ. ಒಂದೇ ರಾತ್ರಿ ಸ್ಟಾರ್ ಆಗ್ಬೇಕಾದ್ರೆ ಒಂದು ಸಿನಿಮಾದಾಗ ಹೀರೋ ಆಗಿ ಸ್ಟಾರ್ ಆಗ್ಬೇಕು, ಇಲ್ಲಿಕಂದ್ರ ರಾಜಕಾರಣಿಯಾಗಿ ಫೇಮಸ್ ಆಗ್ಬೇಕು, ಅಂದಾಗ ಸ್ಟಾರ್ ಹಾಕದ. ಸ್ಟಾರ್ಗಿರಿ ಯಾವತ್ತು ನೀವು ಹುಡ್ಕಾಡ್ಕೊಂಡು ಹೋಗ್ಬೇಡ್ರಿ, ಸ್ಟಾರ್ಗಿರಿ ನಿಮ್ಮನ್ನೇ ಹುಡ್ಕಾಡ್ಕೊಂಡು ಬರಂಗಾರಿ. ಹಾ.
ನಮಸ್ಕಾರ ಸ್ನೇಹಿತರೆ, ನಾನು ಆನಂದ್ ಶಾಪುರ್ ಮಾತಾಡ್ತಾ ಇರೋದು. ಸ್ನೇಹಿತರೆ, ದಯವಿಟ್ಟು ಬಹಳಷ್ಟು ಮನೆಗಳು ತುಡುಗಾಗ್ತಾ ಇದಾವೆ, ದಯವಿಟ್ಟು ಎಲ್ಲರೂ ಅಲರ್ಟ್ ಆಗಿರ್ರಿ. ಮೇಡಮ್ ಅವರು ಒಂದೆರಡು ಮಾತು ಮಾತಾಡ್ತಾರೆ ಅವ್ರ ಮನಸಾರೆ, ದಯವಿಟ್ಟು ತಾವೆಲ್ಲರೂ ಕೇಳ್ಬೇಕಾಗಿ ತಮ್ಮಲ್ಲಿ ವಿನಂತಿ. ಮೇಡಮ್ ಅವ್ರು ಹೇಳಿ.
ಎಲ್ಲರಿಗೂ ನಮಸ್ಕಾರ. ಯಾಕಂದ್ರ ಮನಿಗಳು ಕಳ್ತನ ಜಾಸ್ತಿ ಆಗಕತ್ತವು, ನೀವು ಕೇರ್ಫುಲ್ ಆಗಿರ್ಬೇಕು. ಯಾಕಂದ್ರ ಮನಿ ಒಳಗ ನೀವು ರಾತ್ರಿ ಮನಿ ಒಳಗ ಇರ್ರಿ ಅಥವಾ ಬಿಡ್ರಿ, ಯಾಕಂದ್ರ ಒಂದ್ ಲೈಟ್ ಅಂತೂ ಆನ್ ಇಡ್ರಿ. ಯಾಕಂದ್ರ ಎಲ್ಲಾ ಲೈಟ್ ಆಫ್ ಮಾಡ್ಕೊಂಡು ನೀವು ಮಲ್ಕೊಂಡ್ರ ಕಳ್ರಿಗೆ ನಾವು ಅನುಕೂಲ ಮಾಡ್ಕೊಟ್ಟಂಗ ಆಗತ್ತ. ಅದ್ರಗೋಸ್ಕರ ನೀವು ಒಂದ್ ಲೈಟ್ ಆನ್ ಮಾಡ್ರಿ. ಯಾಕಂದ್ರ ಕಳ್ರಿಗೆ ಹೆಂಗ್ ಅನುಕೂಲ ಮಾಡ್ಕೊಟ್ಟಂಗ ಆಗತ್ತ ಅಂದ್ರ, ನೀವು ಲೈಟ್ ಆಫ್ ಮಾಡಿರ್ತೀರಿ, ಈ ಮನಿ ಒಳಗ್ ಯಾರು ಇಲ್ಲ ಅಂತ ಹೇಳಿ ಬಂದು ಕಳ್ತನ ಮಾಡ್ಕೊಂಡ್ ಹೋಗ್ತಾರ. ಆ ಸೂಚನೆ ಮಾತ್ರ ಅವ್ರಿಗೆ ಕೊಡಾಕ್ ಹೋಗ್ಬೇಡ್ರಿ. ಈ ವಸ್ತುಗಳನ್ನು ನೀವೇ ಕಾಪಾಡ್ಕೊಳ್ಬೇಕಾಗತ್ತ. ದಯವಿಟ್ಟು ಹೇಳ್ತೀನಿ, ಯಾರು ಒಂದ್ ಲೈಟ್ ಅಂತೂ ಆನ್ ಮಾಡಿ ಇಟ್ಕೊಳ್ಳಿ.
ಅದಕ್ಕೆ ಸ್ನೇಹಿತರೆ, ಬಹಳಷ್ಟು ಜನರಿಗೆ ವಿನಂತಿ ಮಾಡ್ಕೊಳ್ಳೋದೇನಂದ್ರೆ, ಎಲ್ಲಾ ಕಡೆ ಮನಿ ಕಳ್ತನ ಜಾಸ್ತಿ ಆಗ್ತಾ ಇದೆ. ಯಾಕಂದ್ರೆ ನಮ್ಮ ಫ್ರೆಂಡ್ಸು ನನಗೆ ಕಾಲ್ ಮಾಡಿದ್ರು, ಆನಂದನ ನನಗೆ ನಮ್ಮ ಮನಿ ತುಡುಗಾಗೈತಿ, ಅದಕ್ಕೆ ನಾವು ಪೊಲೀಸ್ ಸ್ಟೇಷನ್ ಹೋಗಿ ಕಂಪ್ಲೇಂಟ್ ಕೊಡಕ್ ಬಂದೇವಿ ಅಂತ ಹೇಳಿ. ಅದಕ್ಕಾಗಿ ಎಲ್ಲರೂ ಅಲರ್ಟ್ ಆಗಿರತ್ತೇಳಿ ಒಂದು ಮೆಸೇಜ್ ಕೊಡ್ತಾ ಇದ್ದೀವಿ. ದಯವಿಟ್ಟು ನಿಮ್ ನಿಮ್ ಮನಿ ನೀವು ಸೇಫ್ ಆಗಿ ನೋಡ್ಕೋರಿ. ಎಲ್ಲೇ ಹೋದ್ರು ಮಾಡಿದ್ರು ಮೀಡಿಯಾ ಒಳಗ ಬಹಳಷ್ಟು ಪೋಸ್ಟ್ ಮಾಡಕ್ ಹೋಗ್ಬೇಡ್ರಿ. ನಾ ಇಲ್ಲಿ ದೇವ್ರಿಗೆ ಬಂದಿನಿ, ನಾ ಅಲ್ಲಿ ಅದೀನಿ, ಇಲ್ಲಿ ಅದೀನಿ ಅಂತ ಹೇಳಿ. ಅದು ಮಾಡೋದ್ರಂತೂ ಕಳ್ಳರಿಗೆ ಅನುಕೂಲ ಮಾಡಿ ಕೊಟ್ಟಂಗ ಆಗ್ತೈತಿ. ಅದಕ್ಕೆ ತಾವೆಲ್ಲರೂ ತಮ್ಮ ಸುರಕ್ಷೆ ತಾವೇ ಮಾಡ್ಕೋಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊತಾ ಇದೀನಿ. ಎಲ್ಲರಿಗೂ ಧನ್ಯವಾದಗಳು.